ಸಂಚಿಕೆ ಶುರುವಿನಲ್ಲಿ Bhuvi devil uncle devil uncle ಎಂದು ಕಿರ್ಚ್ಕೊಂಡು ಎದ್ದೇಳ್ತಾಳೆ. ಆಗ ಶಂಕರ ಕೂಡ ನಿದ್ದೆಯಲ್ಲಿ ಕನಸು ಬಿದ್ದಂಗೆ ರೌಡಿ ಬೇಬಿ ಅಂತ ಎದ್ದು ಕಿರ್ಚ್ಕೊತಾನೆ. ಆಗ ಇದೇನಪ್ಪ ಸಿದ್ದೇಶ್ವರ, ಇಂಥ ಕೆಟ್ಟ ಕನಸು ಬಿದ್ದಿದೆ, ಏನು ತಳಮಳ ಇದು ಅಂತ ಶಂಕರ ತುಂಬಾ ಇದಂತ ಇರ್ತಾನೆ. ಶಂಕರ ಆಗ ರೌಡಿ ಬೇಬಿಗೆ ಏನಾನ ಆಗ್ಬಿಡ್ತಾ ಅನ್ನೋ ಥರ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಇಲ್ಲ ಇಲ್ಲ, ರೌಡಿ ಬೇಬಿಗೆ ಏನೂ ಆಗಬಾರ್ದು, ಅಯ್ಯೋ ಈ ಸಮಸ್ಯೆಗಳ ಬಗ್ಗೆ ನಾನು ರೌಡಿ ಬೇಬಿ ಬಗ್ಗೆ ತಲೆ ಕೆಡಿಸ್ಕೊಳೋದೇ ಬಿಟ್ಬಿಟ್ಟಿದ್ದೆ, ರೌಡಿ ಬೇಬಿನ ಗಮನಿಸ್ಕೊಳೋದೇ ಮರ್ತೋದೆ ಅಂತ ಹೇಳಿ ತಲೆ ಮೇಲೆ ಕೈ ಇಕ್ಕೊಂಡು ಕೂತ್ಕೊತಾನೆ ಶಂಕರ. ಹಳೆದೆಲ್ಲ ನೆನೆಸ್ಕೊತಾ ಇರ್ತಾನೆ. ಆಗ ಗೌರಿಗೆ ಹೇಳಿದ ಮಾತನ್ನ ನೆನೆಸ್ಕೊತಾ ಇರ್ತಾನೆ. ಇಲ್ಲ ಇಲ್ಲ, ಗೌರಿ ತಪ್ಪು ಮಾಡಿರ್ಬೋದು, ಆದರೆ ರೌಡಿ ಬೇಬಿ ಏನು ತಪ್ಪು ಮಾಡಿದ್ದಾಳೆ, ಆ ಮಗ ಏನು ತಪ್ಪು ಮಾಡಿದೆ, ನಾನು ಹೋಗಿ ನೋಡಿಕೊಂಡೇ ಬರ್ತೀನಿ ಅಂತ ಹೇಳ್ತಿರ್ತಾನೆ ಶಂಕರ. ಹಾಗೆ ಈ ಕಡೆ ಭುವಿಗೆ ಎಚ್ಚರಿಕೆ ಆಗಿರ್ತೈತಲ್ಲ, ಆವಾಗ ನಾನು ಡೆವಿಲ್ ಅಂಕಲ್ ನೋಡೇಬೇಕು, ಹೋಗೇ ಹೋಗ್ತೀನಿ ಅಂತ ಹೇಳ್ತಿರ್ತಾಳೆ ಭುವಿ. ಆಗ ವಿಜಿ ಇದ್ಕೊಂಡು ನಿಂಗೆ ತುಂಬ ಜ್ವರ ಇದೆ, ತಣ್ಣೀರು ಬಟ್ಟೆ ಹಾಕ್ತೀನಿ ಮಲ್ಕೋ ಅಂತ ಹೇಳ್ತಾಳೆ. ಇಲ್ಲ ನಾನು ಹೋಗ್ಬೇಕು ಅಂತ ಹೇಳ್ತಾಳೆ. ಆಗ ಗೌರಿ ಇದ್ಕೊಂಡು ಪುಟ್ಟ ನಿಂಗೆ ತುಂಬ ಜ್ವರ ಇದೆ ಪುಟ್ಟ, ನೀನು ಮಲ್ಕೋ, ಇಲ್ಲಿ ಯಾರೂ ಬಂದಿಲ್ಲ, ಡೆವಿಲ್ ಅಂಕಲ್ ಏನೂ ಇಲ್ಲ, ಮಲ್ಕೋ ಪುಟ್ಟ ಅಂತ ಹೇಳಿ ಗೌರಿ ಕೂಡ ಹೇಳ್ತಿರ್ತಾಳೆ. ಆಗ ವಿಜಿ ಇದ್ಕೊಂಡು ಭುವಿ ಊಟ ಹಾಕ್ಕೊಂಬರ್ತೀನಿ ತಿನ್ನೆ ಅಂತೆ ಇರು ಅಂತ ಹೇಳ್ತಾಳೆ. ನಂಗೆ ಯಾವ ಊಟನೂ ಬೇಡ ಏನೂ ಬೇಡ, ಡೆವಿಲ್ ಅಂಕಲ್ ಬೇಕು ಅಂತ ಹೇಳ್ತಾಳೆ ಭುವಿ. ಆಗ ಗೌರಿ ಕೂಡ ಪುಟ್ಟ ನಿಂಗೆ ಹುಷಾರಿಲ್ಲ ಪುಟ್ಟ, ಯಾವ ಡೆವಿಲ್ ಅಂಕಲ್ ಮನೆಗೆ ಹೋಗೋದು ಬೇಡ, ಮಲಕ್ಕ ಪುಟ್ಟ ಅಂತ ಹೇಳ್ತಾಳೆ. ಇಲ್ಲ ನಾನು ಯಾರ ಮಾತು ಕೇಳಲ್ಲ, ನಾನು ಡೆವಿಲ್ ಅಂಕಲ್ ನೋಡೋದಕ್ಕೆ ಹೋಗೇ ಹೋಗ್ತೀನಿ ಅಂತ ಹೇಳ್ತಿರ್ತಾಳೆ ಭುವಿ. ಆಗ ಗೌರಿ ಇದ್ಕೊಂಡು ನನ್ನ ಮಗಳ ಮನಸ್ಸನ್ನ ಇಷ್ಟೊಂದು ಕೆಡಿಸಿದ್ಯಲ್ಲ ನೀನು, ನಿನ್ನ ವಿಚಾರಿಸ್ಕೊತೀನಿ ಅಂತ ಹೇಳ್ತಿರ್ತಾಳೆ ಗೌರಿ. ಹಾಗೆ ಈ ಕಡೆ ಡಾಕ್ಟರ್ ಭುವಿ ಮನೆಯಿಂದ ಆಚೆ ಬರ್ತಿರ್ತಾರೆ. ಡಾಕ್ಟರ್ ನೀವೇನು ಇಲ್ಲಿ ಅಂತ ಶಂಕರ ಕೇಳ್ತಾನೆ. ಇಲ್ಲಿ ಭುವಿ ಅನ್ನೋದು ಇದ್ದಾರಲ್ಲ, ಅವ್ರಿಗೆ ತುಂಬ ಸೀರಿಯಸ್ ಆಗಿದೆ, ಅವ್ರನ್ನ ನೋಡೋಕೆ ಬಂದಿದ್ದೆ ಅಂತ ಹೇಳ್ತಾರೆ ಡಾಕ್ಟ್ರು. ಹೌದಾ, ನೀವ್ಯಾರು ಅಂತ ಕೇಳಿದಾಗ ನಾನು ಅವ್ರಿಗೆ ತುಂಬ ಬೇಕಾದವರು ಅಂತ ಹೇಳ್ತಾನೆ ಶಂಕರ. ನೀವೇನಾ ಡೆವಿಲ್ ಅಂದರೆ ಅವರು ತುಂಬ ನಿಮ್ಮನ್ನು ಕನ್ವರ್ಸ್ಕೊತಾ ಇದ್ದಾರೆ, ಅವರು ನಿಮ್ಮನ್ನು ನೋಡಿಲ್ಲ ಅಂದರೆ ತುಂಬ ಜೀವಕ್ಕೆ ಅಪಾಯ ಆಗುತ್ತೆ, ಹೋಗಿ ಮಾತಾಡಿಸಿ ಅಂತ ಹೇಳ್ತಾರೆ ಡಾಕ್ಟ್ರು ಕೂಡ ಶಂಕರ್ಗೆ. ಡಾಕ್ಟ್ರ್ ಇದ್ಕೊಂಡು ನಾವು ಕೊಡಬೇಕಾದ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದೀರಿ, ಆದರೂ ಕೂಡ ಏನೂ ಪ್ರಯೋಜನ ಆಗಿಲ್ಲ, ಮಗು ನಿಮ್ಮನ್ನು ತುಂಬಾ ಪ್ರೀತಿ ಮಾಡುತ್ತೆ, ತುಂಬಾ ಹಚ್ಕೊಂಡಿದೆ, ನೀವು ಹೋಗಿ ಮೊದಲು ಮಾತಾಡಿಸಿ ಅಂತ ಹೇಳ್ತಿರ್ತಾರೆ ಡಾಕ್ಟ್ರು. ಡಾಕ್ಟ್ರೇ ಮಗುಗೇನೂ ಆಗಲ್ವಲ್ಲ ಅಂತ ಕೇಳ್ತಾನೆ ಶಂಕರ. ಆಗ ಹೇಳ್ತಾರೆ, ನಾವು ಮಾಡೋ ಪ್ರಯತ್ನ ಎಲ್ಲ ನಾವು ಮಾಡಿದ್ದೀರಿ, ಎಲ್ಲ ದೇವ್ರಿಗೆ ಬಿಟ್ಟಿತ್ತು, ನೀವು ಯಾ ತೋರಿಸೋ ಪ್ರೀತಿ ಕಾಳಜಿ ಮೇಲೆ ಮಗು ಆರೋಗ್ಯವಾಗಿರ್ತೈತೆ, ಇಲ್ಲ ಅಂತಂದರೆ ಮಗು ಕಂಡೀಷನ್ ಸೀರಿಯಸ್ ಆಗುತ್ತೆ ಅಂತ ಹೇಳ್ತಾರೆ ಡಾಕ್ಟ್ರು. ಆಗ ಶಂಕರ ಅಲ್ಲಿಂದ ಹೊರಡ್ತಾನೆ, ಡಾಕ್ಟ್ರು ಕೂಡ ಹೋಗ್ತಾರೆ. ಹಾಗೆ ಈ ಕಡೆ ಸುನಂದ ಪಾರ್ವತಿ ಕುತ್ಕೊಂಡಿರ್ತಾರೆ ರೂಮಲ್ಲಿ. ಅಲ್ಲಿಗೆ ಭೈರಾದೇವಿ ಕೂಡ ಬರ್ತಾಳೆ. ಸುನಂದ ಇದ್ಕೊಂಡು, ಅತ್ತೆವ ಇದೇನು ಅತ್ತೆವ ಇಷ್ಟೊಂದು ನಡುಗ್ತಾ ಇದ್ದೀರಾ, ತುಂಬ ಭಯಪಟ್ಟಿದ್ದೀರಾ ಅಂತ ಕೇಳ್ತಾಳೆ. ಅಯ್ಯೋ ನಿಂಗೆ ಗೊತ್ತಾಗಲ್ಲ ಸುಮ್ಗೆ ಇರು, ನನಗೆ ಯಾವನೋ ಬಂದು ಫೋನ್ ಮಾಡಿ I love you ಅಂತಾನೆ, ಯಾವನೋ ಒಂದು ಚೀಟಿ ಎಸ್ದು ಅದರಲ್ಲೂ I love you ಅಂತಾನೆ, ಅಯ್ಯೋ ದೇವರೇ ನಾನು ಏನು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿರ್ತಾಳೆ ಪಾರ್ವತಿ. ಅಲ್ಲ ಸುನಂದ, ನನಗೆ ಎಷ್ಟು ದೊಡ್ಡ ಮಕ್ಕಳಿದ್ದಾರೆ, ನನಗೆ I love you ಹೇಳ್ತಾನೆ, ನಾನು ಅಂದವಾಗಿರೋದೇ ತಪ್ಪಾ ಅಂತ ಕೇಳ್ತಾಳೆ ಪಾರ್ವತಿ.
ಆಗ ಸುನಂದ ಎದ್ಕೊಂಡು, ಅತ್ತೆವ ಇದೇನು ಅತ್ತೆವ ಇಷ್ಟೊಂದು ಗಾಬರಿ ಮಾಡ್ಕೊಂಡಿದ್ದೀರಾ? ನಮ್ಮ ಶಂಕರ ಇದ್ದಾನಲ್ಲ, ಎಲ್ಲ ನೋಡ್ಕೊತಾನೆ ಬಿಡಿ, ನೀವ್ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ? ಟೆನ್ಷನ್ ತೊಗೊಬೇಡಿ, ನಾನು ಹೋಗಿ ನಿಮಗೆ ಕಷಾಯ ಮಾಡ್ಕೊಂಬರ್ತೀನಿ ಇರಿ ಅಂತ ಅಲ್ಲಿಂದ ಹೊರಡೋಕೋತಾಳೆ. ಆಗ ಭೈರಾದೇವಿ ಬಂದು ಪಾರ್ವತಿ ಅಂತ ಕರೀತಾಳೆ. ಹುಷಾರಿಲ್ಲ ಏನೋ, ನಾನು ಹೋಗ್ತೀನಿ ಅಂತ ಹೋಗ್ಕೋತಾಳೆ ಪ ಭೈರಾದೇವಿ. ಆಗ ಪಾರ್ವತಿ ಇದ್ಕೊಂಡು, ಪರವಾಗಿಲ್ಲ ಹೇಳಕ್ಕ ಏನು ಅಂತ ಕೇಳ್ತಾಳೆ. ಅಲ್ಲ ಪಾರ್ವತಿ, ಕೊನೆಗೂ ಗಂಗನ್ನ ಶಂಕರನೇ ಕೈ ಹಿಡಿಯಂಗಾಗೋಯ್ತಲ್ಲ ಅಂತ ಹೇಳ್ತಾಳೆ. ಈ ಭೈರಾದೇವಿ ಚುಚ್ಚು ಮಾಡೋ ಮಾತಾಡೋದಕ್ಕೆ ಪಾರ್ವತಿ ಹತ್ರ ಬಂದಿರ್ತಾಳೆ. ಆಗ ಪಾರ್ವತಿ ನೋಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಶಂಕರ ಗೌರಿ ಮನೆ ಒಳಗಡೆ ಬರ್ತಾಳೆ. ಗೌರಿ ಬಂದೂಕು ಎತ್ಕೊಂಡು ನಿಂತ್ಕೊಂಡಿರ್ತಾಳೆ. ನೀನು ನನ್ನ ಮಗಳ ಹೆಸರೆತ್ತಬೇಡ, ನೀನು ಅವಳ ಹೆಸರು ಹೇಳೋದಕ್ಕೂ ಏಕ್ತೆ ಇಲ್ಲ ನಿನಗೆ ಅಂತ ಹೇಳಿ ಬಂದೂಕು ತೋರಿಸ್ತಾ ಇರ್ತಾಳೆ ಗೌರಿ. ನಿನ್ಗೆ ಎಷ್ಟು ಉಗಿದ್ರೂ ನಮ್ಮ ಮನೆ ಹತ್ರನೇ ಬರ್ತಾ ಇರ್ತೀಯಲ್ಲ, ನಿನ್ನ ಮುಖ ನೋಡೋದಕ್ಕೂ ನನಗೆ ಹೇಸಿಗೆ ಆಗುತ್ತೆ. ನೀನು ಈ ನಮ್ಮ ಮನೆ ಹತ್ರ ಬರೋದಕ್ಕೆ ನಾಚಿಕೆ ಆಗೋಲ್ವಾ ನಿನಗೆ? ನೀನು ಏನನ್ನ ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟರು ಕೂಡ ನನ್ನ ತಾಳ್ಮೆ ನಾನು ಕಳ್ಕೊಬೇಕಾಗುತ್ತೆ, ಹೊರ್ಟೋಗು ಇಲ್ಲಿಂದ ಅಂತ ಹೇಳಿ ಗೌರಿ ಶಂಕರನ ಗದರ್ತಾ ಇರ್ತಾಳೆ. ಆಗ ಶಂಕರ ಎದ್ಕೊಂಡು, ನೋಡು ಗೌರಿ, ನಿನ್ನ ಕೋಪ ದ್ವೇಷ ಎಲ್ಲ ಒಂದು ಸೈಡು ಪಕ್ಕಕ್ಕಿಡು, ನಾನು ಹೋಗಿ ಪಾಪ ಮಗುನ ನೋಡ್ಕೊಂಬರ್ತೀನಿ ಅಂತ ಹೇಳ್ತಾನೆ ಶಂಕರ. ಏನು ನೀನು ಹೇಳ್ತಿರೋದು, ಮುಚ್ಚೋ ಬಾಯಿ ಸಾಕು, ಯಾವುದೋ ಕೋಪ ದ್ವೇಷ. ನಿನ್ನ ಈ ನಾಟಕ ಎಲ್ಲ ನಾನು ಪಡ್ಕೊಳಕ್ಕಂತ ಗೊತ್ತು, ನನ್ನ ಪಡ್ಕೊಳಕ್ಕಾಗಿ ನೀನೇನೇ ನಾಟಕ ಮಾಡಿದ್ರು ನಾನು ಸಿಕ್ಕಿಲ್ಲ ಅಂತ ನನ್ನ ಮಗಳನ್ನ ದಾಳ ಮಾಡ್ಕೊಂಡಿದೀಯ ನೀನು. ಶಂಕರ ಎದ್ಕೊಂಡು, ತಲೆಗಿಲೆ ಕೆಟ್ಟೈತಾ ನಿನಗೆ, ಏನೇನೋ ಮಾತಾಡಬೇಡ, ನೀನು ನಮ್ಮಿಬ್ಬರ ದ್ವೇಷದ ಮಧ್ಯೆ ಮಗುನ ತರಬೇಡ, ಎರಡೇ ಎರಡು ನಿಮಿಷ ನಾನು ಮಗುನ ಮಾತಾಡಿಸ್ಕೊಂಡು ಹೊರ್ಟೋಗ್ತೀನಿ ಅಂತ ಹೇಳ್ತಾನೆ ಶಂಕರ. ಆದರೂ ಕೇಳೋದಿಲ್ಲ ಈ ಗೌರಿ, ನಾನು ಬಿಡೋದಿಲ್ಲ ಅಂತ ಹೇಳಿ ಜೋರಾಗಿ ಕಿರಿಸ್ತಾಳೆ. ನೋಡು, ನನ್ನ ಮಗಳನ್ನ ನೀನು ನೋಡೋಕ್ಕಾಗಲ್ಲ, ಈ ಜನ್ಮದಲ್ಲೇ ಸಾಧ್ಯ ಇಲ್ಲ. ಹಾಗೆ ಅವಳೇನಾನ ನಿಮ್ಮ ಜೊತೆ ಇದ್ದರೆ ನಿನ್ನ ಬುದ್ಧಿನೇ ಕಲ್ತು ಬಿಡ್ತಾಳೆ ಅಂತ ಹೇಳಿ ಗೌರಿ ಶಂಕರನಿಗೆ ಅವಮಾನ ಆಗೋ ಥರ ಮಾತಾಡ್ತಾ ಇರ್ತಾಳೆ. ಇನ್ನೊಂದು ಕಿತ ನನ್ನ ಮಗಳನ್ನ ಹೆಸ್ರಿಕ್ಕೊಂಡು ನಮ್ಮ ಮನೆ ಕಡೆ ಬರಬೇಡ, ನನ್ನ ಮಗಳಿಗೂ ನಿನಗೂ ಏನೋ ಸಂಬಂಧ ಅಂತ ಕೇಳ್ತಾಳೆ ಗೌರಿ. ಅದನ್ನು ಕೇಳಿ ಶಂಕರ ಕೋಪದಿಂದ ನೋಡ್ತಾ ಇರ್ತಾನೆ. ಹಾಗೆ ಈ ಕಡೆ ಭೈರಾದೇವಿ ಪಾರ್ವತಿಗೆ, ಆಗ ಈ ಭೈರಾದೇವಿ ಇದ್ಕೊಂಡು, ಯಾವತ್ತಿದ್ರೂ ಗೌರಿನೇ ನನ್ನ ಮನೆ ಸೊಸೆ ಅಂತ ಹೇಳ್ತಿದ್ದೆಲ್ಲ, ಈಗ ನೋಡು ಅದೇ ನಿನ್ನ ಸೊಸೆ ಮುಂದೆನೇ ನನ್ನ ಮಗ ಗಂಗನ್ನ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ ಅಂತ ಹೇಳ್ತಿರ್ತಾಳೆ. ಇನ್ಮೇಲಕ್ಕಿಂತ ನಿನ್ನ ಆಟಗಳನ್ನೆಲ್ಲ ಬಂದ್ ಮಾಡು, ಇನ್ನೇನಿದ್ರೂ ನಿನಗೆ ಆ ಮೂಲೆನೇ ಗತಿ. ಹಾಗೆ ನಾನು ಅವರಿಬ್ಬರನ್ನ ಒಂದು ಮಾಡೋದಕ್ಕೆ ಏನೇನೋ ಪ್ರಯತ್ನ ಮಾಡ್ತಾಯಿದ್ದೀನಿ, ಇನ್ನು ಅವ್ರದ್ದು ಒಂದೇ ಒಂದು ಬಾಕಿ ಮದುವೆ ಆಗೋದಷ್ಟೇ ಅಂತ ಹೇಳ್ತಾಳೆ ಭೈರಾದೇವಿ. ಇನ್ಮೇಲೆ ಗ ಗಂಗಾಗೆ ಭೈರವ ಏನನ್ನ ತಾಲಿ ಕಟ್ಟಿದ್ದಾದಮೇಲೆ ಈ ಮನೆಗೆ ಭೈರವನು ಗಂಗಾನೇ ರಾಜ ರಾಣಿ, ವಿಕೃತವಾಗಿ ಈ ಮನೆ ಸೊಸೆ ಆಗೋತಾಳೆ ಗಂಗಾ ಅಂತ ಹೇಳ್ತಿರ್ತಾಳೆ ಭೈರಾದೇವಿ. ಅದನ್ನು ಕೇಳಿ ಪಾರ್ವತಿ ಸುನಂದ ನೋಡ್ತಾ ನಿಂತಿರ್ತಾರೆ. ನೀನು ನಿನ್ನ ಜೊತೆ ಇರೋರು ಬಿಟ್ಟಿ ಕೂಳು ತಿಂತಾ ಇರೋರು ಎಲ್ಲ ಮದುವೆ ಆಗಿದ ತಕ್ಷಣ ಮನೆಯಿಂದ ಹೋಯ್ತಾ ಇರಬೇಕು. ತಲೆ ಕೆಡಿಸ್ಕೊಂಬೇಡ ಪಾರ್ವತಿ, ಅದಕ್ಕೂ ಒಳ್ಳೆ ಮುಹೂರ್ತ ನೋಡಿ ನಿನ್ನ ಮನೆಯಿಂದ ಆಚೆ ಹಾಕ್ತೀನಿ. ಹೆಂಗೋ ಭೈರವಂದು ಗಂಗಂದು ಮದುವೆ ನಡೆದ್ಬಿಟ್ರೆ ಸಾಕು.
ಹೆಂಗೋ ಬಿಸಿ ಬಿಸಿ ತಿನ್ಕೊಂಡು ಉಂಡ್ಕೊಂಡು ಆರಾಮಾಗಿರು, ಆಮೇಲೆ ಇದ್ದೇ ಇದೆಯಲ್ಲ ಹಳಸಿನ ಊಟ ತಿನ್ನೋದಕ್ಕೆ. ಹಾಗೆ ಹೆಂಗೋ ಭೈರವನಿಗೂ ಗಂಗನಿಗೂ ಮಧ್ಯದಾಗೆ ದೊಡ್ಡ ಗೋಡೆನೇ ಎಬ್ಬರಿಸ್ಬಿಟ್ಟಿದ್ದೆ. ಅಂಥ ಗೋಡೆನ ನಿನ್ನಂಥವ್ರು ಎಷ್ಟು ಜನ ಬಂದರೂ ಕೂಡ ಆ ಗೋಡೆನ ಕೆಡವೋಕ್ಕಾಗಲ್ಲ ಅಂತ ಹೇಳ್ತಿರ್ತಾಳೆ ಪಾರ್ವತಿ. ಅದನ್ನು ಕೇಳಿ ಪಾರ್ವತಿಗೆ ತುಂಬಾ ದುಃಖ ಆಗ್ತಿರುತ್ತೆ. ನಿನ್ನಂಥವ್ರು ನೂರು ಜನ ಬಂದರೂ ಈ ಗೋಡೆನ ಕೆಡವೋಕ್ಕಾಗಲ್ಲ. ಹಂಗೆ ಭೈರವನ್ನ ಗಂಗನ್ನ ಯಾರೂ ದೂರ ಮಾಡೋಕ್ಕೂ ಆಗಲ್ಲ. ಹುಷಾರಾಗ ನೋಡ್ಕೊಳ್ಳವ್ವ ನಿಮ್ಮ ಅತ್ತೆನ, ಹೇಳ್ಬೇಕನ್ನಿಸ್ತು ಹೇಳೋಣ ಅಂತ ಬಂದೆ ಅಷ್ಟೇ. ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ ಪ ಭೈರಾದೇವಿ. ಆಗ ಪಾರ್ವತಿ ಇದ್ಕೊಂಡು ದುಷ್ಟನ್ನ ದೂರ ಇಕ್ಕು ಅಂತ ಹೇಳಿದ್ದಾರೆ. ದುಷ್ಟರಿಗೆ ದೈವ ಬಲ ಕೊಡ್ಕೂಡ್ದು ಅಂತ ಹೇಳ್ತಾರೆ. ಇವಾಗ ನೋಡಿದ್ರೆ ಅವ್ರಿಗೆ ನೀನು ಇಷ್ಟೊಂದು ಬಲ ಕೊಟ್ಟರೆ ಹೆಂಗೆ ಹೇಳು ಅಂತ ಹೇಳಿ ಪಾರ್ವತಿ ಹೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಶಂಕರ, ಗೌರಿ ನನ್ನ ಮಾತು ಕೇಳು, ಒಂದೇ ಒಂದು ಕಿತ ಮಗುನ ನೋಡೋಕ್ಕೆ ಅವಕಾಶ ಮಾಡಿಕೊಡು, ಆಮೇಲೆ ನಾನು ಈ ಕಡೆ ತಿರುಗೂ ಕೂಡ ನೋಡಲ್ಲ, ಹೊರಟೋತೀನಿ ಅಂತ ಹೇಳ್ತಾನೆ ಶಂಕರ. ಆಗ ಗೌರಿ ಇದ್ಕೊಂಡು, ಮುಖಕ್ಕೆ ಮಸಿ ಬಳೋರ್ನಾದರೂ ನಂಬೋದು, ಆದರೆ ನಂಬಿಕೆ ದ್ರೋಹ ಮಾಡೋರ್ನ ಮಾತ್ರ ನಂಬೋಕ್ಕಾಗಲ್ಲ. ನಿನ್ನ ನೆರಳು ಕೂಡ ನನ್ನ ಮಗಳಿಗೆ ಸೋಕಬಾರ್ದು. ಇಷ್ಟು ದಿನ ಸ್ಕೂಲ್ಗೆ ಬಾಂಬ್ ಹಾಕಿದವರು ಬೇರೆ ಯಾರೋ ಅಂದ್ಕೊಂಡಿದ್ದೆ, ಆದರೆ ಇವಾಗ ಗೊತ್ತಾಯಿತು ಅದು ನೀನೇ ಮಾಡಿರೋದು ಅಂತ. ಅಟ್ಯಾಕ್ ಮಾಡೋ ಥರ ನಾಟಕ ಮಾಡೋದಂತೆ, ಹಾಗೆ ನಮ್ಮ ಮನೆಗೆ ಬಂದು ಬಾಡಿಗಾರ್ಡಾಗಿ ಸೇರ್ಕೊಳೋದಂತೆ. ಇದೆಲ್ಲ ನೋಡಿದ್ರೆ ಯಾವುದನ ಮೂವಿಗೋ ಸೀರಿಯಲ್ಗೋ ಹೋಗಿ ಕತೆನ ಹೇಳಿದ್ರೆ ನಂಬ್ತಾರೆ ಅಂತ ಹೇಳ್ತಿರ್ತಾಳೆ ಗೌರಿ. ಎಂಥ ಜನ್ಮನೋ ನಿಂದು, ಸುಳ್ಳು ಹೇಳಿ ಸತ್ಯನ ಮರೆಮಾಚ್ತಾ ಇದೀಯಲ್ಲ ನೀನು. ನನ್ನ ಮಗಳಿಗೆ ಸುಳ್ಳು ಪಳ್ಳು ಹೇಳ್ಕೊಂಡು ಹತ್ರ ಆಗಿದೆಯಲ್ಲ ನೀನು. ನಿನ್ನ ತಪ್ಪಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ನನ್ನ ಮಗಳು ನಿನ್ನಿಂದನೇ ಹುಷಾರಾಗ್ತಾಳೆ ಅಂತ ಕಾಯ್ಕೊಂಡಿರಬೇಡ. ಅದೆಷ್ಟೇ ಖರ್ಚಾಗಲಿ ಅಮೆರಿಕಾದರೂ ಕರ್ಕೊಂಡೋಗಿ ನನ್ನ ಮಗಳನ್ನ ಮೇಲ್ ಮಾಡಿಸ್ಕೊಂಬರ್ತೀನಿ. ಹಾಗೆ ಒಂದು ತಿಳ್ಕೊ, ನೀನು ನನ್ನ ಮಗಳನ್ನ ಯಾವತ್ತೂ ನೋಡೋದಕ್ಕೆ ನಾನು ಬಿಡಲ್ಲ. ದೇವರು ಅನ್ನೋನಿದ್ದರೆ ಅನ್ಯಾಯ ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ, ಅದನ್ನು ಮಾತ್ರ ಬರೆದಿಕ್ಕೋ ಅಂತ ಹೇಳಿ ಗೌರಿ ತುಂಬಾ ಅವಮಾನ ಮಾಡ್ತಾಯಿರ್ತಾಳೆ ಶಂಕರ್ನ. ಇಲ್ಲಿಂದ ಹೊರಟೋಗು, ಗೆಟ್ ಔಟ್ ಅಂತ ಹೇಳ್ತಾ ಇರ್ತಾಳೆ ಗೌರಿ. ಆಗ ಶಂಕರ್ನಿಗೆ ಕೋಪ ಬಂದು, ಇಷ್ಟು ದಿನ ನಿನಗೆ ಸ್ವಾಭಿಮಾನ ಐತೆ ಅಂದ್ಕೊಂಡಿದ್ದೆ, ಅದು ಸ್ವಾಭಿಮಾನ ಅಲ್ಲ, ಅಹಮು. ಅಹಮು ತಲೆಗೇರಿದೆ ನಿನಗೆ. ಅಹಮು ಅನ್ನೋದು ಕೊಬ್ಬು ನಿನಗೆ ಜಾಸ್ತಿ. ಅಹಂ ಅನ್ನೋದು ತಲೆಗೇರಿದ್ರೆ ಸಂಸ್ಕಾರ ಅನ್ನೋದು ಮರ್ತೋತೀಯಲ್ಲ ಗೌರಿ. ನೀನು ಇವತ್ತು ನನ್ನ ಹೋಗು ಅಂತ ಇದೀಯ, ನಾಳೆ ದಿನ ನೀನು ನನ್ನ ಹತ್ರ ಬಂದು ನೀನಾಗೆ ಬಾ ಅಂತ ಕರೆಯೋ ಟೈಮು ಬರ್ತೈತೆ ಅಂತ ಹೇಳಿ ಶಂಕರ ಅಲ್ಲಿಂದ ಹೊರಡ್ತಾನೆ. ಹೋಗೋಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ, ಗೆಪ್ತಿ ಇಕ್ಕೋ. ನನ್ನ ಮಗುಗೇನಾದರೂ ತೊಂದರೆ ಆಯಿತು ಅಂತಂದರೆ ನೀನು ನನ್ನ ಹೆಂಡ್ರಾಗಿದ್ದೆ ಅನ್ನೋದು ಕೂಡ ನಾನು ಮರೆತು ಬಿಡ್ತೀನಿ. ಹುಷಾರಾಗಿ ಗೆಪ್ತಿ ಇಕ್ಕೋ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಹಾಗೆ ಈ ಕಡೆ ಭೈರಾದೇವಿ ಪಾರ್ ಗಂಗನಿಗೆ.
ಐನೋರ್ನ ಕರೆಸಿ ಶಾಸ್ತ್ರ ತೋರಿಸ್ತಾ ಇರ್ತಾಳೆ. ಆಗ ಐನೋರು ಇದ್ಕೊಂಡು, ನೋಡಮ್ಮ, ಮೊದಲು ಜಾತಕನೇ ಚೆನ್ನಾಗಿತ್ತು, ಈಗ ಹುಡುಗನ ಜಾತಕ ನೋಡಬೇಕಂದ್ರೆ ಬೇರೆಯೇ ಮುಹೂರ್ತ ಇಕ್ಕಬೇಕಾಗ್ತೈತೆ ಅಂತ ಹೇಳ್ತಾನೆ. ಆಗ ಐನೋರು ಇದ್ಕೊಂಡು, ನೋಡಮ್ಮ, ಆ ಹುಡುಗನ ಜಾತಕ ತುಂಬ ಅದ್ಭುತವಾಗಿತ್ತು, ಆ ಹುಡುಗನ ಜೊತೆ ಮದುವೆ ಮಾಡಿಸಿದ್ರೆ ಎಲ್ಲ ಸರೋಗೋದು. ಈಗ ಇವರಿಗೆ ಎರಡೇ ಮುಹೂರ್ತ ಇರೋದು, ಆ ಎರಡು ಮುಹೂರ್ತದಲ್ಲಿ ಮದುವೆ ಆಗಿಲ್ಲ ಅಂತಂದರೆ ಇನ್ಯಾವತ್ತೂ ಇವ್ರಿಗೆ ಮದುವೆನೇ ಆಗೋಲ್ಲ ಅಂತ ಹೇಳ್ತಿರ್ತಾರೆ ಪುರೋಹಿತರು. ಅದನ್ನು ಕೇಳಿ ಭೈರಾದೇವಿಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಈ ಕಡೆ ಭುವಿ ಆಚೆ ಬಂದು, ಡೆವಿಲ್ ಅಂಕಲ್, ಡೆವಿಲ್ ಅಂಕಲ್, ನಾನು ನಿಮ್ಮನ್ನ ನೋಡಬೇಕು, ಬನ್ನಿ ಅಂಕಲ್, ನೀವು ಇಲ್ಲೇ ಇದ್ದೀರಾ, ನನಗೆ ಗೊತ್ತಿದೆ ನೀವು ಇಲ್ಲೇ ಇದ್ದೀರಾ ಅಂತ, ಬನ್ನಿ ಅಂಕಲ್ ಅಂತ ಹೇಳಿ ಭುವಿ ಕರಿತಾ ಇರ್ತಾಳೆ. ಹಾಗೆ ಈ ಕಡೆ ವಿಜಿ ಇದ್ಕೊಂಡು ಡೆವಿಲ್ ಅಂಕಲ್ ಅಲ್ಲಿಲ್ಲ ಅಂತ ಹೇಳ್ತಾಳೆ. ಆಗ ಅಪ್ಪ ಗೌರಿ ಕೂಡ ಡೆವಿಲ್ ಅಂಕಲ್ ಅಲ್ಲಿಲ್ಲ, ಎಷ್ಟು ಕಿತ್ತನೆ ಹೇಳೋದು, ಬಾರೆ ಒಳಗೆ ಅಂತೇಳಿ ಮಗುನ ಕೂಡ ಗದರ್ತಾ ಇರ್ತಾಳೆ.